ನನ್ನ ಹೆಸರು ಪ್ರಸನ್ನ ಅಂತೇಳಿ, ಕಲ್ಪತರು ಫಾರಮ್ ಆ್ಯಂಡ್ ನರ್ಸರಿ, ಶಿವಮೊಗ್ಗ ತಾವರೆಕೊಪ್ಪ ನನ್ನ ಗ್ರಾಮ. ನಾನು ಇಲ್ಲಿ ಒಂದು ವಿಶೇಷವಾದ ಹಲಸನ್ನು ಬೆಳೆದಿದ್ದೀನಿ. ಇದು ಮಲೇಷಿಯನ್ ಡ್ವಾರ್ಫ್ ಅಂತೇಳಿ, ಪ್ರಕಾಶ್ ಚಂದ್ರ ಅಂತೇಳಿ ಹೆಸರಿಟ್ಟಿದ್ದಾರೆ, PC ಅಂತ ಹೆಸರಿಟ್ಟಿದ್ದಾರೆ. ಇದರ ವಿಶೇಷತೆ ಏನಂದರೆ, ನಾನು ಇದನ್ನು 10 ಬೈ 10ರಲ್ಲಿ ಹಾಕಿ ಇವತ್ತು ಅಡಿಕೆಗಿಂತ ಲಾಭ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬೆಳೆದಿದ್ದೀನಿ, ಸಕ್ಸಸ್ ಆಗಿದ್ದೀನಿ. ಇದು ನಂದು 3 ವರ್ಷದ ಗಿಡ. ಇದರಲ್ಲಿ ನಮಗೆ 8-10 ಹಣ್ಣು ಬಿಟ್ಟಿದೆ. ಇನ್ನು ಮುಂದೆ ನಾವು ಇದರಲ್ಲಿ ಕಮರ್ಷಿಯಲ್ ಕ್ರಾಪ್ ತೆಗಿಬೋದು. ಡಿಸೆಂಬರಲ್ಲಿ ಬಿಟ್ಟಿದೆ ಮತ್ತು ನೆಕ್ಸ್ಟ್ ಏಪ್ರಿಲ್ ಮೇನಲ್ಲಿ 2 ಸತಿ. ಈಗ ನೋಡಿರ್ಬೋದು, ಕಾಯಿಗಳಿದ್ದಾವೆ ಮತ್ತು ಈಚುಗಳು ಎಲ್ಲ ಇದ್ದಾವೆ. ಇದು ವರ್ಷಕ್ಕೆ 2 ಸತಿ ಬಿಡುವಂಥ ವೆರೈಟಿ, ಡ್ವಾರ್ಫ್ ವೆರೈಟಿ ಅಂದರೆ ಅದು ನಮ್ಮ ಮಲೇಷಿಯನ್ ವೆರೈಟಿನೇ ಬಿಟ್ಟರೆ ಬೇರೆ ಯಾವ ವೆರೈಟಿ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲಿ ನನ್ನ ಒಂದು ವಿಶೇಷತೆ ಏನು ಅಂತಂದರೆ, ನಾನು ಯಾವುದೇ ಒಂದು ಬೆಳೆನ, ಹೊಸ ಬೆಳೆನ ನೋಡಿದಾಗ ಅದನ್ನು ನಾನು ತಂದು ಬೆಳಿಬೇಕು ಫಸ್ಟು. ಬೆಳೆದು ಅದನ್ನು ಸಕ್ಸಸ್ ಆದಮೇಲೆ ನಾವು ರೈತರಿಗೆ ಹೇಳುವಂಥದ್ದು. ಇದು ನನ್ನ ಒಂದು ಹವ್ಯಾಸ. ಇದು ನಮ್ಮದು ಹಲಸಿನ ಮರ ಅಲ್ಲ, ಇದು ಗಿಡ ಅಂತ ನಾನು ಅಂತೀನಿ. ಯಾಕೆಂದರೆ ಇವತ್ತು ಎಷ್ಟೋ ಜನ ರೈತರು ಈ ವರ್ಷ ಬೇಸಿಗೆಯಲ್ಲಿ ಮಳೆ ಇಲ್ಲದೇ ತುಂಬ ಅಡಿಕೆ ತೋಟಗಳನ್ನು ಕಳ್ಕೊಂಡಿದ್ದಾರೆ. ಈ ಹಲಸನ್ನು ನಾನು 10 ಅಡಿ 10 ಅಡಿ ಬೆಳೆದು ಸಕ್ಸಸ್ ಆಗಿದ್ದೀನಿ. ಇದು ತುಂಬ ರೈತರಿಗೆ ಇದು ಒಳ್ಳೆ ವರದಾನ ಆಗುತ್ತೆ. ಆಮೇಲೆ ಇವತ್ತು ಈ ಟೈಮಲ್ಲಿ ಹಲಸಿನ ಹಣ್ಣು ಬಂದರೆ ನಾವು ಹೇಳಿದ ರೇಟಿಗೆ ತಗೊಳ್ಳೋವಂಥ ಒಂದು ಮಾರ್ಕೆಟ್ ಇದೆ ಇವತ್ತು. ಹಾಗಾಗಿ ನಾನೇನು ಹೇಳ್ತಿದ್ದೀನಿ ಅಂದರೆ, ಅಡಿಕೆಗಿಂತನೂ ತಿಂಗಳಿಗೆ 2 ನೀರು ಕೊಟ್ಕೊಂಡು ನಾವು ಮಾಡುವಂಥ ಬೆಳೆ ಇದು ಹಲಸು. ಹಾಗಾಗಿ ಪ್ರತಿಯೊಬ್ಬ ರೈತರಿಗೆ ಹೇಳ್ತಾ ಇದ್ದೀನಿ, ತಿನ್ನೋ ಪದಾರ್ಥಕ್ಕೆ ಮುಂದೆ ಫ್ಯೂಚರ್ ಇರುವಂಥದ್ದು ಅದು. ಇದು ಮೆಡಿಸಿನ್ ಗುಣ ಇರುವಂಥದ್ದು, ಪೊಟ್ಯಾಶ್ ಅಂಶ, ಇದೆಲ್ಲ ತುಂಬ ಥರ ಇದರಲ್ಲಿರೋ ವಿಟಮಿನ್ಸ್ಗಳನ್ನ ನೋಡಿಬಿಟ್ರೆ ಪ್ರತಿಯೊಬ್ಬ ರೈತನು ಹಲಸನ್ನು ಬೆಳಿಲೇಬೇಕು. 10 ಅಡಿ 10 ಅಡಿಲಿ ಹಲಸು ಬೆಳೆದು ಅಡಿಕೆಗಿಂತ ಲಾಭ ಮಾಡಬೇಕು ಅನ್ನೋದೇ ನನ್ನ ಚಾಲೆಂಜ್ ಇದ್ದಿದ್ದು. ಅದು ಇವತ್ತು ಸಕ್ಸಸ್ ಆಗಿದೆ. ಯಾರು ಬೇಕಾದ್ರೂ ಬಂದು ನೋಡ್ಬೋದು ನನ್ನ ಪ್ಲಾಟಲ್ಲಿ ಈಗ. ಆಮೇಲೆ ಕಾಯಿ ಆಗಿತ್ತು, ಮುಗೀತು, ಮತ್ತು ನೋಡಿ ಎಲ್ಲ ಆಗಲೇ ಈಚು ಮತ್ತೆ ಸ್ಟಾರ್ಟ್ ಆಗಿದೆ. ಅದು ಈಗ ಒಂದು ಸತಿ ಬಿಡ್ತದೆ, ಮತ್ತು ಟೋಟಲ್ 2 ಸತಿ ಬಿಡ್ತಾ ಇದೆ ಇದು. ಹೋದ ವರ್ಷ 2 ಸತಿ ಬಿಟ್ಟಿತ್ತು. ಈ ಮಲೇಷ್ಯಾ ವೆರೈಟಿ ಏನಿದೆ ಇದು ನೋಡಿ ಈಗ ಅವರೇಜು ನಮಗೊಂದು ಮರದಲ್ಲಿ 10 ಕಾಯಿ ಮೇಲೆ ಬಿಟ್ಟಿದೆ ಇದರಲ್ಲಿ. ಇದು ನೋಡಿ, ಇದೊಂದು 10 kg ಇರ್ಬೋದು, ಇದೊಂದು 4 kg ಇರ್ಬೋದು, ಅದೊಂದು 8 kg ಇರ್ಬೋದು, ಇದೊಂದು 3 kg ಇರ್ಬೋದು. ಟೋಟಲಾಗಿ ಈ ಮರದಲ್ಲಿ ನಾನು ಅವರೇಜ್ ತಗೊಂಡ್ರೆ 5 kg ಒಂದು ಕಾಯಿ, 5 kg ಅಂದು ಕೂಡ್ರೆ ನಮಗೆ ಆವಾಗ ಒಂದು ಮರದಲ್ಲಿ 50 kg ಆಯಿತು. ನಾವು ಇವತ್ತು 60 ರೂಪಾಯಿ ಅಂದ್ಕೊಂಡ್ರು ಕೂಡ ಬೇಡ, 50 ರೂಪಾಯಿನೇ ಇಟ್ಕೊಳ್ಳಿ, ಅಲ್ಲಿಗೆ 2,500 ರೂಪಾಯಿ ಆಯಿತು. ಅಲ್ಲಿಗೆ ನಾನು ಒಂದು ಎಕರೆಗೆ ಇದು 400 ಗಿಡ ಹಾಕ್ಬೋದು. ಯಾಕಂದ್ರೆ ನಾನು 400 ಲೆಕ್ಕದಲ್ಲಿ 10 ಬೈ 10 400 ಗಿಡ ಹಾಕ್ಕೊಂಡಿದ್ದೀನಿ. ಬೇಡ, 12 12ಕ್ಕೆ ಹಾಕ್ಕೊಳ್ಳಿ, ಅಲ್ಲಿ 300 ಗಿಡ ಕೂರ್ತು, 7 ಲಕ್ಷ ರೂಪಾಯಿ.
ಒಂದು ಎಕರೆಗೆ ನಾವು 7 ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಬೇಡ, ನಮ್ಗೆ 5 ಲಕ್ಷ ರೂಪಾಯಿ ಸಿಗಲಿ. ಅದರಲ್ಲಿ 1 ಲಕ್ಷ ರೂಪಾಯಿ ಖರ್ಚು ಅಂದರೂ ಕೂಡ 4 ಲಕ್ಷ ರೂಪಾಯಿ ನಮಗೆ ಪಕ್ಕಾ ಆದಾಯ ಇದೆ.
ಇವಾಗ ಈ ಹಲಸಿನ ಟ್ರೆಂಡ್ ಹೇಗಿದೆ ಅಂದರೆ, ಗೋಬಿ ಮಂಚೂರಿ ಮಾಡೋರು, ಆಮೇಲೆ ಪ್ರತಿಯೊಂದು ಮದುವೆ ಸಮಾರಂಭದಲ್ಲಿ ಇವತ್ತು ಪಲ್ಯ ಸಾಂಬಾರು ಇದನ್ನು ಮಾಡ್ತಾಯಿದ್ದಾರೆ. ಅಂಥವರೆಲ್ಲ ನನ್ನ ಕಾಂಟ್ಯಾಕ್ಟ್ ಆಗ್ತಾಯಿದ್ದಾರೆ ಈಗ. ಈಗ ಹೆಚ್ಚಿನದಾಗಿ ನನಗೆ ಇನ್ನು ಶೀರಾದಲ್ಲಿ ನಾನು ಮೊನ್ನೆ ಕೊಟ್ಟೆ ಅಂದಲ್ಲ 200 kg, ಅವರು ಗೋಬಿ ಮಂಚೂರಿ ಮಾಡೋರು ಮದುವೆ, 1000 ಜನ ಮದುವೆ ಅಡುಗೆ ಅಂತ ಮಾಡಿದ್ದು ಅವತ್ತು ಗೋಬಿ ಮಂಚೂರಿಗೆ. ಅವರು ತುಂಬ ಖುಷಿಪಟ್ಟರು, ಸರ್ ಎಷ್ಟು ಸ್ಮೂತ್ ಇದೆ ಹಣ್ಣಿದು, ಆ ಗೋಬಿ ಮಂಚೂರಿ ತುಂಬ ಚೆನ್ನಾಗಿ ಆಯಿತು ನಮಗೆ ಈ ವೆರೈಟಿ ಎಷ್ಟಿದ್ರು ನಮಗೆ ಈ ವೆರೈಟಿ ಹಲಸ್ಕೊಡಿ ಸರ್ ಅಂತ. ಈಗ ನಾಡ್ದು ಯಾವ್ದೋ ಒಂದು ಮದುವೆ ಮತ್ತೆ ಆರ್ಡ್ರ್ ಮಾಡಿದ್ದಾರೆ. ಹಾಗಾಗಿ ಇದು ಕಮರ್ಷಿಯಲ್ ಆಗಿ ಇದು ತುಂಬ ಚೆನ್ನಾಗಿ ನಮಗೆ ಮೂವ್ ಆಗುವಂಥ ವೆರೈಟಿ ಅಂತ ನನಗೆ ಅನ್ನಿಸ್ತಾ ಇದೆ. ಇದರಲ್ಲೇ ನನಗೆ ವಿಯೆಟ್ನಾಮ್ ಅರ್ಲಿನೂ ಬಂದಿದೆ, ಅದರಲ್ಲಿ ನೋಡ್ಬೋದು ಆ ಕಡೆದಲ್ಲಿ ತುಂಬ ಈಲ್ಡ್ ಬಂದಿದೆ. ಅದರಲ್ಲೂ ಒಂದು 15-20 ಕಾಯಿ ಇದೆ. ಬಟ್ ಅದಕ್ಕಿಂತನೂ ಇದು ನಮಗೆ ಈ ಸಾಂಬಾರು ಪಲ್ಯ ಇದಕ್ಕೆಲ್ಲ ತುಂಬ ಸ್ಮೂತ್ ಬರುತ್ತೆ ಅದಕ್ಕಿಂತನೂ. ಆಮೇಲೆ ಇದು ಈ ವೆರೈಟಿ ತುಂಬ ಪೇಟೆಂಟ್ ಆಗಿದೆ ಈ ವರ್ಷ. ಇನ್ನೊಂದು ವಾರದಲ್ಲಿ ಹಣ್ಣಾಗುವಂಥದ್ದು ಇದು. ಇದು ನೋಡಿ, ಇದು ಕಾಯಿ ಮಿಡಿ ಟೈಪು. ಇದು ಇದು ನೋಡಿ, ಇದು ಇದು ನೆಕ್ಸ್ಟ್ ಹಣ್ಣಾಗುವಂಥದ್ದು. ಇದರಲ್ಲೇ ನೋಡಿ ಹೆಚ್ಚು ಕಮ್ಮಿ ನಿಮ್ಮದು 7ರಿಂದ 8 ಕಾಯಿ ಇದೆ ಇದರಲ್ಲಿ. ಈಗ ಆಚೆಗೆ ಮರದಲ್ಲಿ ನೋಡಿ, ಇದರಲ್ಲಿ ನೋಡಿ ಈಗ ವೆಯ್ಟ್ ತಡಿಲಾರದೆ ಬಿದ್ದೋಗಿದೆ ಒಂದು. ಇದು ನೋಡಿ, ಇಲ್ಲಿ ನೋಡಿ ಮತ್ತೀಗ ನೆಕ್ಸ್ಟ್ ಜೂನಿಗೆ ರೆಡಿ ಆಗ್ತಾಯಿದೆ ಮತ್ತು ಮಿಡಿಗಳು, ಈಚುಗಳು. ಮತ್ತು ನೋಡಿ ಇಲ್ಲಿ ಅದ್ರ ಸೈಜ್, ನೆಕ್ಸ್ಟ್ ಸೈಜು ನೋಡಿ ಮೇಲೆ ಪ್ರತಿಯೊಂದು ಎಲ್ಲೆಲ್ಲ ಎಲ್ಲ ಗಿಡದ ಎಲ್ಲ ಸಂದಿಲೂ ಕೂಡ ಇದು ಬಿಟ್ಟಿದೆ. ಬಟ್ ನಾವೇನಂದರೆ ಒಂದು ಇಷ್ಟ ಗಿಡಕ್ಕೆ 8ರಿಂದ 10 ಕಾಯಿ ಮಾತ್ರ ಬಿಡಬೇಕು. ಆವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಕಾಯಿ ಸೈಜ್ ಚೆನ್ನಾಗಿ ಬರ್ತದೆ, ಮಾರ್ಕೆಟಲ್ಲಿ ನಾವು ಲೈಕ್ ಮಾಡಿ ತೊಗೊಂಡೋಗ್ತಾರೆ. ಈಗ ಈ ವೆರೈಟಿ ಯಾವ ಥರ ಬೆಳೆಸ್ಬೇಕು ಅಂತ ಕೇಳಿದ್ರೆ, ಇದನ್ನು ನೋಡಿ ನೀವು 2 ವರ್ಷದಲ್ಲೇ ನಮ್ಗೆ ಇಳುವರಿ ಬಂತು. ಬಟ್ ಅವಾಗೆಲ್ಲ ನಾವು ಮಿಡಿಗಳನ್ನ ಕಿತ್ತಾಕಿದ್ವಿ. ಈ 3 ವರ್ಷ 3.5 ವರ್ಷ ಇದೀಗ 3.5 ವರ್ಷಕ್ಕೆ ನಮಗೀಗ ಈಲ್ಡು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ಬಿಡಲಿಕ್ಕೆ. ಅದರಲ್ಲಿ ನನಗೆ ಸುಮಾರು ಒಂದು 40-50 ಮಿಡಿ ಬಿಟ್ಟಿದ್ವಿ. ನಾನೆಲ್ಲ ಕಿತ್ತಾಕಿ ಬರೀ ಒಂದು 8 ಕಾಯಿ 10 ಕಾಯಿ ಹಿಂಗೆ ಬಿಟ್ಕೊಂಡಿದ್ದೀನಿ. ಆ ಗಿಡದ ಸೈಜ್ ನೋಡಿ ಬಿಡ್ತಾಯಿದ್ದೀನಿ. ಯಾಕೆಂದರೆ ಕೆಲವು ದಪ್ಪ ಇರ್ತವೆ, ಕೆಲವು ಮರ ಸಣ್ಣ ಇದ್ದಾವೆ. ಅಂಥ ಮರ ನೋಡ್ಕೊಂಡು ಅದ್ರ ತಾಕತ್ತು ನೋಡ್ಕೊಂಡು ಬಿಡ್ತಾಯಿದ್ದೀನಿ. ಬಟ್ ಈ ವರ್ಷ ತುಂಬ ಹೆವಿ ರೈನ್ ಆಯಿತು, ಆದರೂ ಕೂಡ ನನ್ನ ಮರಕ್ಕೆ ಏನೂ ಯಾವುದೇ ರೋಗ ಬಿದ್ದಿಲ್ಲ. ತುಂಬ ಕೆಲವು ವೆರೈಟಿಗಳೆಲ್ಲ ತುಂಬ ಮರಗಳೇ ಸತ್ತೋಗ್ಬಿಡ್ತಾವೆ ಈ ವರ್ಷ. ಬಟ್ ಈ ವೆರೈಟಿ ಮಲೆನಾಡಿಗೂ ಸೂಕ್ತ, ಬಯಲುಸೀಮೆಗೆ ಸೂಕ್ತ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಈ ಗಿಡದಿಂದ ಆ ಗಿಡಕ್ಕೆ 10 ಅಡಿ ಇದೆ, ಆ ಗಿಡದಿಂದ ಆ ಗಿಡಕ್ಕೆ 10 ಅಡಿ ಇದೆ. ಆಮೇಲೆ ಪ್ರತಿಯೊಂದು ಗಿಡನೂ ನಾವು 3 ಬೈ 3 ಬಾಗೆ ಹೊಂಡ ತೆಗೆದುಬಿಟ್ಟು ಅದಕ್ಕೆ ಮೇಲ್ಗಡೆ ಮಣ್ಣನ್ನು ತುಂಬಿ ಅದಕ್ಕೆ ಟ್ರೈಕೋಡಮ್ಮ, ಸುಡಮನಸ್ಸು, ದನಿನ ಗೊಬ್ಬರ ಇವನ್ನು ಮತ್ತು ಬೇವಿನ ಹಿಂಡಿ ಎಲ್ಲ ಹಾಕಿಬಿಟ್ಟು ನೆಟ್ಟಿದ್ದೆ ನಾನು ಸ್ಟಾರ್ಟಿಂಗಲ್ಲಿ. ಹಾಗಾಗಿ ನನಗೆ ಆ ಗಿಡ ತುಂಬ ಚೆನ್ನಾಗಿ ಹುಲ್ಸಾಗಿ ಬಂದಿದೆ. ನೋಡಿ ಮೇಲ್ವರೆಗೂ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅದರದ ವಿಶೇಷತೆ ಸೊ ಇದು ಬಂದಿದೆ ಅಂಥೇಳಿ. ಈ ಹಲಸಲ್ಲಿ ಎಷ್ಟು ಮಿಡಿ ಬಿಟ್ಟಿದೆ ಅಂತ ನೀವೇ ನೋಡಿ. ಇದು ಅದು ಅಂದರೆ ಪ್ರಕೃತಿ ದತ್ತ ಅದಕ್ಕೆ ಏನು ಬೇಕೋ ಅದು ಮಾತ್ರ ಬಿಟ್ಕೊಳ್ಳುತ್ತೆ, ಅದು ಅಷ್ಟು ಬಿಡುತ್ತೆ. ನಾವು ಏನು ಮಾಡ್ತೀವಿ, ಒಂದು ಹಾರಿಗೆ ಒಂದೇ ಬಿಡ್ತೀವಿ. ಆ ಹಾರಲ್ಲಿ ಒಂದು ಯಾವ ಹಾರೆ ತಾಕತ್ತಿದೆ ಆ ಹಾರಲ್ಲಿ ನೋಡಿಬಿಟ್ಟು ಅಲ್ಲಲ್ಲೇ ಒಂದೊಂದು ಬಿಡ್ತೀವಿ. ನೋಡಿ ಉದಾಹರಣೆಗೆ ಈ ಮರದಲ್ಲಿ ನೋಡಿ, ಇಲ್ಲೀಗ ಈ ಕಾಯಿ ನೀವು ತುಂಬ ಜಾಸ್ತಿ ಬಿಟ್ಟರೆ ನೋಡಿ ಈ ಥರ ಸೊಟ್ಟ ಕಾಯಿ ಬರುತ್ತೆ. ಈ ಥರ ಸೊಟ್ಟ ಕಾಯಿಗೆ ನಾವೇನು ಮಾಡ್ತೀವಿ, ಸಾಂಬಾರಿಗೆ ಇದಕ್ಕೆ ಕೊಡ್ತೀವಿ. ಈ ಥರ ನೀಟಾಗಿರುವಂಥ ಕಾಯಿನ ಏನು ಮಾಡ್ತೀವಿ, ಹಣ್ಣಿಗೆ ಕೊಡ್ತೀವಿ. ಈ ಥರ ಸೊಟ್ಟ ಕಾಯಿ ಇರೋವಂಥದ್ದನ್ನೆಲ್ಲ ತೆಗೆದಾಕಬೇಕು. ನೋಡಿ ಈ ಥರ ಕಾಯಿ ಇರೋದನ್ನೆಲ್ಲ ಬಿಡಬಾರ್ದು ನೀಟಾಗಿ. ಅವಾಗ ಏನಾಗುತ್ತೆ, ಉಳಿದಿದ್ದ ಕಾಯಿಗಳು ನೀಟಾಗಿ ಬರ್ತದೆ. ನೋಡಿ ಈಗ ಇದೇ ವೆರೈಟಿಲಿ ನಾನು ಒಂದು ಗಿಡದಲ್ಲಿ ಒಂದೇ ಒಂದು ಕಾಯಿ ಬಿಟ್ಟಿದ್ದೆ, ಅಂದರೆ ಸುಮಾರು ಬಿಟ್ಟಿದ್ದೆ, ಅವೆಲ್ಲ ಉದುರೋಯ್ತು. ಬಟ್ ಇದರಲ್ಲಿ ನೋಡಿ ಈಗ ಈ ದೊಡ್ಡ ಕಾಯಿ ಒಂದು ಕಾಯಿ ಬಿಟ್ಟಿದೆ. ಇದು ಏನಿಲ್ಲ ಅಂದರೆ ನೋಡಿ ಒಂದು 20-25 kg ಇರ್ಬೋದು ಇದು ಈ ಹಣ್ಣು. ಅಷ್ಟಾಗಿ ಮತ್ತೆ ಸೈಡಲ್ಲಿ ಮತ್ತೆ ಬ್ರಾಂಚಸ್ ಬರ್ತಾಯಿದೆ ಹೊಸ ನೆಕ್ಸ್ಟ್ ಕ್ರಾಪಿಗೆ. ನೋಡಿ ಇಲ್ಲಿ ಇಲ್ಲಿ ಮತ್ತೆ ಬರ್ತಾಯಿದೆ. ಹಾಗಾಗಿ ನಿಮಗೆ ಸೈಜ್ ಕಮ್ಮಿ ಬಿಟ್ಟರು ಕೂಡ ನಿಮಗೆ ತೂಕದಲ್ಲಿ ಅದು ನಿಮಗೆ ವರ್ಕೌಟ್ ಆಗುತ್ತೆ ಇದು ಮುಂದೆ. ಈ ಮಲೇಷ್ಯಾದ ವೆರೈಟಿನೇ ನಾವು ಯಾಕೆ ಬೆಳಿಬೇಕು ಅಂತ ಕೇಳ್ಬೋದು. ಬೇರೆ ವೆರೈಟಿಗಳನ್ನು ಬೆಳೀರಿ, ಬಟ್ ನಿಮಗೆ ಅನ್ಸೀಸನ್ ಸಿಗುವಂಥ ಮಲೇಷ್ಯಾ ವೆರೈಟಿ ಬೆಳೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಯಾಕೆಂದರೆ ಇದು ನಮ್ಮ ಅನ್ ಸೀಸನಲ್ಲಿದ್ದರೆ ನಾವು ಹೇಳಿದ ರೇಟು, ಈಗ ಬೇರೆಯವರು ಯಾವ ರೇಟಿಗೆ ಕೊಡ್ತಾರೆ ಅನ್ನೋದಕ್ಕಿಂತ ನಾವು ಹೇಳಿದ ರೇಟಿಗೆ ಅವ್ನು ತಗೊಂತಾನೆ. ಅದೇ ನೀವು ಸೀಸನಲ್ಲಿ ಬಂದಾಗ ಏನಾಗುತ್ತೆ, ಅವ್ನು ಹೇಳಿದ ನಾವು ರೇಟ್ ಕೊಡಬೇಕಾಗುತ್ತೆ. ಇದು ನನ್ನ ಪಾಲಿಸಿ. ಯಾಕೆಂದರೆ ನಾನು ಹಣ್ಣು ಯಾವುದೇ ಹಣ್ಣಿನ ಬೆಳೆ ಆದರೂ ಇವತ್ತು ರೈತನಿಗೆ ಅತ್ಯಧಿಕ ಲಾಭ ಆಗೋದು ಕಮ್ಮಿ. ಯಾಕೆ ಅಂದರೆ ಎಲ್ಲದೂ ಸೀಸನ್ ಬರುವಂತೆ ಮಾಡ್ತಾನೆ. ಒಬ್ಬ ಟೊಮೊಟೊ ಬೆಳೆದಂದರೆ ಟೊಮೊಟೊನೇ ಬೆಳಿತಾನೆ, ಒಬ್ಬ ಇನ್ನೊಂದು ಇನ್ಯಾವ್ದಾರು ಒಂದು ಬೆಳೆದ ಅವನು ಅದನ್ನೇ ಬೆಳಿತಾನೆ. ಆ ಥರ ಅಲ್ಲ, ಅನ್ಸೀಸನಲ್ಲಿ ಬರಬೇಕು. ಅನ್ಸೀಸನೆಲ್ಲ ಬರೋದಕ್ಕೆ ಯಾವತ್ತಿದ್ರೂ ನಮ್ಮದೇ ರೇಟು ರೈತನಿಗೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು 60 ರೂಪಾಯಿ ಕೊಟ್ಟೆ ಅಂತ ಹೇಳಿದಕ್ಕೆ ಯಾಕೆ ಧೈರ್ಯವಾಗಿ ಹೇಳ್ತಿದ್ದೀನಿ ಅಂದರೆ, ನಾನು ಹೇಳಿದ ರೇಟು ಅವನಿಗೆ ಬೇಕಾಗಿತ್ತು ಗೋಬಿ ಮಂಚೂರಿಗೆ. ಆವಾಗ ಏನಾಯಿತು, ಅವನು ಕೊಡಲೇಬೇಕಾಯಿತು 60 ರೂಪಾಯಿ ಕೆಜಿ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಅನ್ಸೀಸನ್ ಬರುವಂಥ ವೆರೈಟಿಗಳನ್ನು, ಮ್ಯಾಂಗೋ ಇರ್ಬೋದು, ಹಲಸು ಇರ್ಬೋದು, ಇನ್ನು ಯಾವುದು ಬಟರ್ ಫ್ರೂಟ್ ಇರ್ಬೋದು, ಇಂಥದನ್ನು ಮಾಡಿದ್ರೆ 100% ರೈತರಿಗೆ ಯಾವುದೇ ರೀತಿ ಲಾಭ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇದಕ್ಕೀಗ ಎಷ್ಟೋ ಜನ ಮಲೇಷಿಯನ್ ಡ್ವಾರ್ಫ್ ಅಂತಲೂ ಹೇಳಿದ್ದಾರೆ. ಡ್ವಾರ್ಫ್ ಅಂದರೆ ಏನು, ಈಗ ಮನೆ ಮೇಲ್ಗಡೆ ಒಂದು ಡ್ರಮ್ಮಲ್ಲಿ ಬೆಳ್ಕೊಬೋದು. ಅವ್ರ ಮನೇಲೆ ಆರಾಮ್ಸೆಗೆ ಅವರಿಗೆ ಬೇಕಾದಷ್ಟು ಸಾಂಬಾರಿಗೆ, ಗೊಜ್ಜಿಗೆ, ಇದಕ್ಕೆಲ್ಲ ಅವ್ರು ಮಾಡ್ಕೋಬೋದು. ಇನ್ನು ಕೆಲವರು ಕಮರ್ಷಿಯಲ್ ಬೆಳೆಯೋದಕ್ಕೆ ನಾನೀಗ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಈ ಸಿಸ್ಟಮ್ ಮಾಡ್ಕೊಂಡ್ರೆ ಕಮರ್ಷಿಯಲ್ ಮಾಡ್ಕೋಬೋದು. ಹಾಗಾಗಿ ನೀವು ಬೇರೆ ಎಲ್ಲ ವೆರೈಟಿಗಳನ್ನು ಬೆಳೀರಿ, ಬೇಡ ಅಂತ ನಾನು ಹೇಳಲ್ಲ. ಬಟ್ ಈ ವೆರೈಟಿನ ಬೆಳೆದ್ರೆ ನಿಮ್ಗೆ 100% ಲಾಭ ಆಗುತ್ತೆ ಅಂತ ನಾನು ಹೇಳ್ತೀನಿ. ಈ ಮಲೇಷ್ಯಾ ವೆರೈಟಿ ಹಲಸು ಏನಿದೆ ಇದು ಪ್ರತಿಯೊಬ್ಬ ರೈತನಿಗೂ ವರದಾನ ಮತ್ತು ಸಿಟಿ ಜನಗಳಿಗೂ ವರದಾನ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಡ್ರಮ್ಗಳಲ್ಲೂ ಬೆಳ್ಕೋಬೋದು, ಮನೆ ಎದುರುಗಡೆ ಎಲ್ಲ ಕಾಂಪೌಂಡ್ ಸೈಡೋ ಇಲ್ಲ ರೋಡ್ ಸೈಡೋ ಎಲ್ಲಿ ಬೇಕಾದ್ರೂ ಬೆಳಿಬೋದು ಇದನ್ನು. ಡ್ವಾರ್ಫ್ ವೆರೈಟಿ ಯಾವ ಸಣ್ಣ ಮಕ್ಕಳು ಕೂಡ ಇದನ್ನು ಹೋಗಿ ಕಿತ್ಕೊಂಬರ್ಬೋದು, ಅಷ್ಟು ಡ್ವಾರ್ಫಾಗಿ ಕೆಳಗಡೆನೇ ಎಲ್ಲ ಬಿಡ್ತದೆ. ಹಲಸಿನ ಮರ ಅಂದರೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಗೇನು ಮರ ಹತ್ತಬೇಕು, ಕುಯ್ಬೇಕು, ಮಾಡಬೇಕು ಅಂತ. ಬಟ್ ಇದರಲ್ಲಿ ಏನಿದೆ, ನಾವು ಯಾವ ಸಣ್ಣ ಮಕ್ಳಿಗೆ ಹೇಳಿದ್ರು ಕುಯ್ಕೊಂಬರ್ತಾರೆ ಇದನ್ನು. ನೋಡಿ, ಇಲ್ಲಿ ಕೆಳಗಡೆನೇ ಬಿಟ್ಟಿದೆ. ಈ ಮಲೇಷ್ಯಾ ವೆರೈಟಿ ಹಣ್ಣು ಇದೆಯಲ್ಲ, ಇದು ತುಂಬ ಎಕ್ಸಲೆಂಟ್ ವೆರೈಟಿ. ಇದು ತುಂಬ ಸ್ವೀಟ್ ಇದೆ, ಇದು ತುಂಬ ಲೈಟ್ ಕೇಸರಿ ಹಣ್ಣು. ನೀವು ಹಣ್ಣನ್ನು ಈಸಿಯಾಗಿ ಕುಯ್ಬೋದು. ಇದು ಸ್ವಲ್ಪ ಲಾಂಗ್ ಉದ್ದ ಇದು ಬರೋದ್ರಿಂದ ಕುಯ್ಲಿಕ್ಕೂ ಈಸಿ. ಆಮೇಲೆ ಇದರದ್ದು ಏನು ಹೇಳ್ತೀವಿ, ಚೂಳಿ ಕುಳಿ, ಅದು ಎಲ್ಲವೂ ಕೂಡ ಸ್ವೀಟ್ ಇರ್ತದೆ. ತುಂಬ ಚೆನ್ನಾಗಿದೆ ಹಣ್ಣು. ಆಮೇಲೆ ತುಂಬ ಸ್ವೀಟ್ ಇದೆ. ಸ್ವೀಟ್ ಇರೋದ್ರಿಂದ ನೀವು ಯಾವುದೇ ಪದಾರ್ಥಗಳನ್ನು ಮಾಡಿ, ಇದೆಲ್ಲ ಹಲ್ವಾ ಮಾಡಿದ್ದಾರೆ ಶೃಂಗೇರಿಲಿ ಒಂದು 2-3 ಫ್ಯಾಕ್ಟ್ರಿ ಹಲ್ವಾ ಮಾಡಿದ್ದಾರೆ, ಅದಂತೂ ತುಂಬ ಎಕ್ಸಲೆಂಟಾಗಿ ಬಂದಿದೆ. ವರ್ಷಗಟ್ಟಲೆ ಇಟ್ಟರು ಅದು ಹಲಸಿನ ಇದೇ ಹೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನನ್ನ ಸ್ನೇಹಿತರದೇ ಒಬ್ಬರದು 10 ವರ್ಷದ ಅಡಿಕೆ ಮರ ಸತ್ತೋಯ್ತು ಈ ವರ್ಷ ಮಳೆಗೆ. ಬಟ್ ನನ್ನ ಪ್ಲಾಟಲ್ಲಿ ಎಷ್ಟು ಮಳೆ ಆದರೂ ನನ್ನ ಹಲಸಿನ ಗಿಡಕ್ಕೆ ಏನಾಗಿಲ್ಲ, ನಂದು ಈ ವೆರೈಟಿಗೆ. ಇನ್ನು ಕೆಲವು ವೆರೈಟಿಗಳು ಆಗಿದೆ, ಎಲೆ ಪೂರ ಉದುರಿ ಈಗ ಎಲ್ಲ ಚಿಗುರ್ತಾ ಇದ್ದಾವೆ. ಬಟ್ ಇದರಲ್ಲಿ ಏನು ಆ ಥರದ ಪ್ರಾಬ್ಲಮ್ಗಳೇನೂ ಆಗಿಲ್ಲ ನನಗೆ ಈ ವೆರೈಟಿಲಿ. ಹಾಗಾಗಿ ಇದು ಮಲೆನಾಡಿಗೂ ಕೂಡ ಹಾಗೂ ಬಯಲುಸೀಮೆ ಕೂಡ ಒಂದು ತುಂಬ ಅದ್ಭುತವಾದ ಒಂದು ವೆರೈಟಿ ಇದು. ಲಾಸ್ಟ್ ಇಯರ್ ನನಗೆ ನೀರೇ ಇರಲಿಲ್ಲ ಇಲ್ಲಿ, ಫುಲ್ಲು ಎಲ್ಲ ಫುಲ್ಲು ಡ್ರೈ ಅಂದರೆ ಎಲ್ಲ ಬೋರ್ ಡ್ರೈ, ಟ್ಯಾಂಕರಿಗೆ ನೀರು ತಂದು ನೀರು ನಾನು ಉಳಿಸ್ಕೊಂಡಿರೋದು. ಅಂಥದ್ರಲ್ಲೂ ಕೂಡ ಈ ಗಿಡಗಳಿಗೆ ಏನೂ ಆಗಿಲ್ಲ.
ಏನು ಸಫರ್ ಪಟ್ಟು, ಯಾಕೆ ಸಫರ್ ಪಟ್ಟಿದ್ರೆ ಈ ವರ್ಷ ಫಸಲೇ ಬರ್ತಿರಲಿಲ್ಲ ಅದರಲ್ಲಿ. ಇದನ್ನು ನಾವು ಈ ಈಲ್ಡ್ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಇದು ಮಳೆ ಇಲ್ಲದೇ ಇದ್ದರೂ ಕೂಡ ಒಂದು ತಿಂಗಳಿಗೆ ಒಂದಾರು ಟೂರ್ ನೀರು ಕೊಟ್ಕೊಂಡು ಒಂದು ಸತಿ ಇಲ್ಲ ಎರಡು ಸತಿ ನೀರು ಹಾಯಿಸಿ ಮಾಡ್ಕೊಂಬಿಟ್ರೆ ಸಾಕು. ಇದಕ್ಕೆ ರೋಗ ಕೀಟಗಳು ಯಾವುದು ಏನು ಕಂಡಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಒಂದು ವರ್ಷ ನನಗೆ ಇದಕ್ಕೆ ಕಾಂಡ ಕೊರಕ ಕಂಡಿತ್ತು. ಅದಕ್ಕೆ ನಾನು ಸ್ಪ್ರೇ ಮಾಡಿದ ಮೇಲೆ ಮತ್ತು ಯಾವುದೇ ಇವತ್ತವರೆಗೂ ಏನೂ ಏನು ಕಂಡು ಬಂದಿಲ್ಲ. ತುಂಬ ಹಲಸುಗಳು ನೋಡಿರ್ಬೋದು ನಾವು, ನೂರಾರು ವರ್ಷದ ಹಲಸುಗಳು. ಬಟ್ ಈ ವೆರೈಟಿ ನನ್ನ ಲೆಕ್ಕದಲ್ಲಿ ಒಂದು ಡಾರ್ಫ್ ವೆರೈಟಿ ಆದ್ದರಿಂದ ಒಂದು 15ರಿಂದ 20 ವರ್ಷ ಬರಲಿ, ಅದು 50 ವರ್ಷ 100 ವರ್ಷ ಬರೋದು, ಇದು ಅಷ್ಟರೊಳಗೆ ಈಲ್ಡ್ ಕೊಡುತ್ತೆ. ಹಾಗಾದ್ರಿಂದ ನಾವು ಈ ಹಲಸನ್ನು ನಾವು ಎಷ್ಟು ವರ್ಷ ಬರುತ್ತೆ ಅನ್ನೋ ಕ್ವಶನ್ಗಿಂತನೂ ಬೇಗ ಬರುತ್ತೆ, ಅನ್ಸೀಸನಲ್ಲಿ ಬರುತ್ತೆ. ಆಮೇಲೆ ನಾವು ಇದನ್ನು ಬೆಳೆಯೋದ್ರಿಂದ ನಮಗೆ ಒಳ್ಳೆ ರೇಟು ಸಿಗುತ್ತೆ. ಸೀಸನಲ್ಲಿ ಹಣ್ಣು ಎಲ್ಲ ಥರದ್ದು ತಿಂದು ಅವ್ರಿಗೆ ಬೇಜಾರು ಹಿಡಿದೋಗಿರುತ್ತೆ. ಅನ್ಸೀಸನಲ್ಲಿ ತಿಂದಾಗ, ಅನ್ಸೀಸನಲ್ಲಿ ಸಿಗುತ್ತೆ ಅಂದಾಗ ನೀವು ಎಷ್ಟಾರು ರೇಟ್ ಆಗಲಿ, ನೀವು ಬಹುಶಃ ಒಂದು ಹಣ್ಣಿಗೆ 1000 ರೂಪಾಯಿ ಹೇಳಿದ್ರು ತಗೊಳಕ್ಕೆ ರೆಡಿ ಇದ್ದಾರೆ ಇವತ್ತು. ಯಾಕೆಂದರೆ ಅನ್ಸೀಸನಲ್ಲಿ ಬರುತ್ತೆ. ಯಾಕಂದರೆ ಡಿಸೆಂಬರಲ್ಲಿ ಹಣ್ಣು ಎಲ್ಲಿ ಹೋದ್ರೂ ಸಿಕ್ಕಲ್ಲ. ಹಾಗಾಗಿ ನಾನು ಹೇಳ್ತಿರೋದೇನೆಂದರೆ ಡಿಸೆಂಬರಲ್ಲಿ ಹಣ್ಣು ಸಿಗುತ್ತೆ ಅಂದಾಗ ನೀವು ಹೇಳಿದ ರೇಟು ಅದೇ, ನೀವು ಬೇರೆ ಅನ್ಸೀಸನಲ್ಲಿ ಬರೋವಾಗ ನೀವು ಹೇಳಿದ್ರೆ ಅವ್ನು ಹೇಳಿದ ರೇಟು. ಈ ವೆರೈಟಿನ ತುಂಬ ಜನ ರೈತರಿಗೆ ಕೇಳ್ತಾ ಇದ್ದಾರೆ, ಈ ವೆರೈಟಿ ನಮಗೆ ಬೇಕು ಅಂತ. ನಾವು ಅದನ್ನು ಒಳ್ಳೆ ಮರದ ಕಡ್ಡಿ ತೆಗೆದು ಒಳ್ಳೆ ವೈಜ್ಞಾನಿಕ ರೀತಿಯಲ್ಲಿ ಅದನ್ನು ಬಡ್ಡಿಂಗ್ ಮಾಡಿ ಆ ಗಿಡನ ಸಾಕಷ್ಟು, ಈಗ ನೋಡಿ ಇದು ಹೆಚ್ಚು ಕಮ್ಮಿ 3 ತಿಂಗಳ ಗಿಡ. ಇದು 3 ತಿಂಗಳಿಗೆ ಇಂಥ ಕ್ವಾಲಿಟಿ ಗಿಡನ ಒಂದು 5-6 ತಿಂಗಳು ಬೆಳೆಸ್ಬಿಟ್ಟು ಅವರಿಗೆ ನಾವು ರೈತರಿಗೆ ಕೊಡ್ತಾಯಿದ್ವಿ. ತುಂಬ ಸಾಕಷ್ಟು ಬೇಡಿಕೆ ಇದೆ ನಮಗೀಗ. ಅದು ಹೆಚ್ಚು ಕಮ್ಮಿ ಒಂದು ಸಾವಿರಾರು ಎಕರೆ ಆಗಷ್ಟು ನಮ್ಗೆ ಕೇಳ್ತಾ ಇದ್ದಾರೆ ಈ ವೆರೈಟಿನ. ಯಾಕಂದರೆ ಹಲಸನ್ನ ಮಾರ್ಕೆಟಲ್ಲಿ ಮುಂದೆ ಉಳಿಬೇಕಂದ್ರೆ ಅನ್ಸೀಸನಲ್ಲಿ ಬಂದ ವೆರೈಟಿ, ಅನ್ಸೀಸನಲ್ಲಿ ಬಂದ ವೆರೈಟಿ ಅಂದರೆ ಇದು ಮಲೇಷಿಯನ್ ವೆರೈಟಿ. ಈ ವೆರೈಟಿನ ತುಂಬ ಜನ ರೈತರು ಬಂದು ಯಾವ ಥರ ಬೆಳಿಬೇಕು, ಯಾವಾಗ ನೆಡಬೇಕು, ಏನೇನು ಹಾಕಿ ನೆಡಬೇಕು ಅಂತೆಲ್ಲ ಹೇಳ್ತಾರೆ. ಅದಕ್ಕೆಲ್ಲ ಗೈಡೆನ್ಸ್ ಕೊಟ್ಬಿಟ್ಟು ನಾನು ಅದನ್ನು ಪ್ಲಾಂಟೇಷನ್ ತುಂಬ ಮಾಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಸಾವಿರಾರು ಎಕರೆ ಮಾಡಿಸಿದ್ದೀವಿ ಆಲ್ರೆಡಿ. ಇನ್ನೂ ಸಾವಿರಾರು ಎಕರೆ ನಮ್ಗೆ ಆರ್ಡ್ರು ಬರ್ತಾಯಿದೆ. ಎಷ್ಟೋ ಜನ ಕೇಳ್ತಾರೆ ಹಲಸಿಗೆ ಎಲ್ರಿ ಮಾರ್ಕೆಟ್ ಅಂತ. ಹಲಸಿಗೆ ಮಾರ್ಕೆಟ್ ಎಲ್ಲಿದೆ ಅಂದರೆ ನನ್ನ ಹತ್ರ ಕೇಳಿ ಹೇಳ್ತೀನಿ. ಹಲಸಲ್ಲಿ ನೋಡಿ ಬೈ ಪ್ರಾಡಕ್ಟು ನೋಡಿ, ಇದೊಂದು ಹಲ್ವ ಮಾಡಿದ್ದಾರೆ ಇವರು. ಹೋದ ವರ್ಷ ಮಾಡಿರೋ ಹಲ್ವ ಈ ವರ್ಷ ತಿಂದರೂ ಕೂಡ ಅದೇ ಟೇಸ್ಟ್ ಇದೆ, ತುಪ್ಪದಲ್ಲಿ ಹಾಕಿ ಮಾಡಿದ್ದಾರೆ. ಶೃಂಗೇರಿಲಿ ತುಂಬ ಒಂದು 5-6 ಫ್ಯಾಕ್ಟ್ರಿಗಳಿದ್ದಾವೆ. ಆಮೇಲೆ ಕುಂದಾಪುರದಲ್ಲಿ ಒಂದು ಫ್ಯಾಕ್ಟ್ರಿಗಳಿದೆ. ಅವರು ಬರೀ ಬೈ ಪ್ರಾಡಕ್ಟು, ಅದು ವ್ಯಾಕ್ಯೂಮ್ ಪ್ರಾಡಕ್ಟ್ ಮಾಡಿದ್ದಾರೆ, ಹಲ್ವ ಮಾಡಿದ್ದಾರೆ. ಬರೀ ಡ್ರೈ ಮಾಡಿ ಬೀಜನ ಹುರಿದು ಕೊಡ್ತಾರೆ ಗೋಡಂಬಿ ಥರ, ಅದಕ್ಕೆ ಮಾರ್ಕೆಟ್ ಇದೆ. ಅದು ಮಕ್ಕಳದ್ದು ಈಗ ಅಂಗನವಾಡಿಯಲ್ಲಿ ಎಲ್ಲ ಫುಡ್ ಬರುತ್ತಲ್ಲ, ಅದರಲ್ಲಿ ಮೇಯ್ನಾಗಿ ಉಪಯೋಗಿಸೋದೇ ಹಲಸಿನ ಬೀಜ. ಇದು ಎಷ್ಟೋ ಜನ ರೈತರಿಗೆ ಗೊತ್ತಿಲ್ಲ. ಬೈ ಪ್ರಾಡಕ್ಟ್ಗಳನ್ನು ಮಾಡಿದಷ್ಟು ಡಿಮ್ಯಾಂಡ್ ಹಲಸಲ್ಲಿ. ಹಣ್ಣು ತಿನ್ನೋದು ಒಂದು ವರ್ಗ, ಇನ್ನು ಬೈ ಪ್ರಾಡಕ್ಟ್ಗಳನ್ನು ತಿನ್ನೋಂಥ ವರ್ಗನೇ ಬೇರೆ. ಹಲಸಲ್ಲಿ ಈಗ ನಾವು ಮಾರ್ಕೆಟು ಸ್ಟಡಿ ಮಾಡ್ತಾ ಹೋದಂಗೂ ಇದು ದೊಡ್ಡ ಸಮುದ್ರನೇ ಇದೆ ಇದು. ಯಾಕೆ ಅಂದರೆ ಈಗ ಬಾಂಬೆ ಆ ಕಡೆ ಎಲ್ಲ ಹೋದರೆ ನಿಮಗೆ ಬಾಂಬೆ ಡೆಲ್ಲಿ ಮಾರ್ಕೆಟಲ್ಲೆಲ್ಲ ಹೋದರೆ ಕಾಯಿನ ಹಾಗೆ ಹೆಚ್ಚಿಬಿಟ್ಟು ಪೀಸ್ ಮಾಡಿ ಇದರಲ್ಲಿ ಕೊಡ್ತಾರೆ, ಅದು ಬಾಕ್ಸಲ್ಲಿ ಹಾಕಿ ಕವರ್ ಮಾಡಿ.
ಮನೆ ತೊಗೊಳಕ್ಕೆ ಡೈರೆಕ್ಟು ಸಾಂಬಾರು ಮಾಡೋವಂಥದ್ದೇ, ಹೆಚ್ಚಿಬಿಟ್ಟು ಸಾಂಬಾರು ಮಾಡೋ ಆ ಥರ ಪ್ರಾಡಕ್ಟ್ವರೆಗೂ ರೆಡಿಯಾಗಿದೆ. ಯಾವುದು ಮಿಡಿ ಹಣ್ಣನ್ನು ಈ ಥರ ಬೈ ಪ್ರಾಡಕ್ಟ್ಗಳು. ಇನ್ನು ನಿಮಗೆ ಕಾಯಿ, ಹಪ್ಪಳ, ಸಂಡಿಗೆ, ಆಮೇಲೆ ಇದ್ರಲ್ಲಿ ತುಂಬ ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ. ಹಣ್ಣಲ್ಲಿ ಏನು ಹಲ್ವಾ, ಆಮೇಲೆ ವ್ಯಾಕ್ಯೂಮ್ ಡ್ರೈ, ಆಮೇಲೆ ಇನ್ನು ತುಂಬ ಥರದ ಇದರಲ್ಲಿ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಹಲಸಲ್ಲಿ ತುಂಬ ಥರ ಪ್ರಾಡಕ್ಟನ್ನು ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿಯಲ್ಲೂ ಇದರಲ್ಲಿ ಮಾರ್ಕೆಟಲ್ಲಿ ಮುಂದೆ ಫ್ಯೂಚರಲ್ಲಿ ಇದಕ್ಕೆ ಮಾರ್ಕೆಟ್ ತುಂಬ ಇದೆ ಅಂತ ನನ್ನ ಅನಿಸಿಕೆ.